ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಸಾವಯವ ಕೃಷಿ, ಸಾವಯವ ಕೃಷಿಯ ಬಗ್ಗೆ ಇಲ್ಲಿ ಪ್ರಬಂಧ ನೋಡ್ತಾ ಹೋಗೋಣ. ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ತಿಳಿಬೇಕು ನೀವು. ಇಲ್ಲಿ ಪೀಠಿಕೆ, ವಿಷಯ ವಿವರಣೆ ಮತ್ತು ಉಪಸಂಹಾರ ಬರೆದಾಗ ನೀವು ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ. ಓಕೆ, ನಾನು ಆಲ್ರೆಡಿ ನಾನು ಪ್ರಬಂಧಗಳು ಮತ್ತು ಗಾದೆಗಳ ವಿಸ್ತರಣೆ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಆ ಎಲ್ಲ ವಿಡಿಯೋಗಳು ನೋಡೋದು, ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಗಾದೆ ಮಾತುಗಳು ವಿಸ್ತರಣೆ ಬೇಕಂತೇಳಿ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ. ರೈಟ್, ಹಾಗೆ ಈ ಒಂದು ವಿವರಣೆ ತಕ್ಕಂತ ಇಷ್ಟ ಆಯ್ತು, ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಹುಮ್ಮಸ್ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ.
ನೋಡಿ, ಸಾವಯವ ಕೃಷಿಯನ್ನು ಗೊಬ್ಬರಗಳು, ಜೈವಿಕ ಗೊಬ್ಬರಗಳು, ಜೈವಿಕ ಕೀಟನಾಶಕಗಳು, ಆರೋಗ್ಯಕರ ಬೆಳೆ ಪದ್ಧತಿಯೊಂದಿಗೆ ಬೆಳೆ ಸರದಿ, ಮಿಶ್ರ ಬೆಳೆ, ಅಂತಹ ಬೆಳೆ ಇತ್ಯಾದಿಗಳ ಬಳಕೆಯಿಂದ ಮತ್ತು ರಾಸಾಯನಿಕಗಳು, ಕೀಟನಾಶಕಗಳಂತಹ ಮಾಲಿನ್ಯರಹಿತ ಸಸ್ಯ ಉತ್ಪನ್ನಗಳ ಉತ್ಪಾದನೆಗೆ ಸಾವಯವ ಕೃಷಿ ಎನ್ನುತ್ತಾರೆ ಅಂತಕ್ಕಂಥದ್ದು ಇಲ್ಲಿ ಬ ಇಲ್ಲಿ ಪೀಠಿಕೆಯಲ್ಲಿ ಬರೆದಿವೆ. ಇಲ್ಲಿ ವಿಷಯ ವಿವರಣೆ ನೋಡೋದಾದ್ರೆ ಇಲ್ಲಿ ಇಲ್ಲಿ ನೋಡ್ತೋಣ. ಸಾವಯವ ಕೃಷಿಯ ಪ್ರಯೋಜನಗಳು ಬಹಳಷ್ಟಿವೆ. ಇದರ ನೇರ ಮತ್ತು ಪರೋಕ್ಷ ಲಾಭವನ್ನು ರೈತರು ಪಡೆಯುತ್ತಾರೆ. ರೈತನ ಆರೋಗ್ಯ ಮತ್ತು ಪರಿಸರದ ಜೊತೆಗೆ ರೈತನ ಭೂಮಿಯ ಆರೋಗ್ಯವು ಇದರಿಂದ ಸುಧಾರಿಸುತ್ತದೆ. ಇಂದಿನ ದಿನಗಳಲ್ಲಿ ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳ ಬೆಲೆ ಸಾಕಷ್ಟು ಹೆಚ್ಚಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ರೈತರು ಈ ರಾಸಾಯನಿಕ ಕೃಷಿ ಮಾಡಲು ಹೆಚ್ಚು ಸಾಲ ಮಾಡುತ್ತಾರೆ. ಆದರೆ ರಾಸಾಯನಿಕ ಗೊಬ್ಬರಗಳ ಬದಲಿಗೆ ಸಸ್ಯ ಮತ್ತು ಜೀವಿಗಳ ಅವಶೇಷಗಳಿಂದ ತಯಾರಿಸಿದ ಸಾವಯವ ಗೊಬ್ಬರಗಳನ್ನು ಕೃಷಿಯಲ್ಲಿ ಬಳಸಿದಾಗ ಜಮೀನಿನ ಫಲವತ್ತತೆ ಹೆಚ್ಚಾಗುತ್ತದೆ. ಇಲ್ಲಿ ನೋಡಿ, ಸಾವಯವ ಕೃಷಿಯ ಪ್ರಯೋಜನಗಳು ನೋಡ್ತೋಣ. ಮೊದಲನೇ ಪಾಯಿಂಟ್ ನೋಡಿ, ಸಾವಯವ ಕೃಷಿಯಿಂದ ಸುಸ್ಥಿರತೆ ಮತ್ತು ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತದೆ ಅಂತಕ್ಕಂಥದ್ದು. ಓಕೆ, ಎರಡನೇ ಪಾಯಿಂಟ್ ನೋಡಿ, ಸಾವಯವ ಕೃಷಿಯಿಂದ ಪರಿಸರಕ್ಕೆ ಯಾವುದೇ ಹಾನಿ ಉಂಟು ಮಾಡುವುದಿಲ್ಲ ಅಂತಕ್ಕಂಥದ್ದು. ಮೂರನೇ ಪಾಯಿಂಟ್ ನೋಡಿ, ಸಾವಯವ ಕೃಷಿಯಿಂದ ಅರಣ್ಯನಾಶ ಕಡಿಮೆ ಆಗ್ತದೆ, ಇದರಿಂದ ಅರಣ್ಯನಾಶನೂ ಕಡಿಮೆ ಆಗ್ತದೆ. ನಾಲ್ಕನೇ ಪಾಯಿಂಟ್, ಈ ಕೃಷಿಯಿಂದ ರೋಗ ರುಜಿನ ಕಮ್ಮಿ, ಹೀಗಾಗಿ ಖರ್ಚು ಕಡಿಮೆ ಮತ್ತು ಹೆಚ್ಚು ಉತ್ಪಾದನೆಯಿಂದ ರೈತರಿಗೆ ಲಾಭವಾಗ್ತದೆ ಅಂತಕ್ಕಂಥದ್ದು. ಓಕೆ, ಅದಾಂತ ನೋಡಿ ಐದನೇ ಪಾಯಿಂಟ್, ಈ ಕೃಷಿಯಿಂದ ಬೆಳೆದ ಆಹಾರ ಧಾನ್ಯಗಳಿಗೆ ವಿದೇಶದಲ್ಲಿ ಬೇಡಿಕೆ ಇದೆ, ಕಾರಣ ರೈತರು ರಫ್ತು ಮಾಡಿ ಅಧಿಕ ಆದಾಯ ಪಡೆಯಬಹುದು ಅಂತಕ್ಕಂಥದ್ದು. ಆರನೇ ಪಾಯಿಂಟ್ ನೋಡಿ, ಸಾವಯವ ಕೃಷಿಯಿಂದ ಉತ್ಪತ್ತಿಯಾಗುವ ಧಾನ್ಯಗಳು ಅಥವಾ ಆಹಾರ ಧಾನ್ಯಗಳು ಅಂತಲೂ ಇಲ್ಲಿ ಹೇಳ್ಬೋದು, ಬರಿಬೋದು. ಓಕೆನಾ, ಧಾನ್ಯಗಳು ಸಾಕಷ್ಟು ಪೋಷಕಾಂಶಗಳಿಂದ ತುಂಬಿರ್ತದೆ, ಇದರಲ್ಲಿ ಪೋಷಕಾಂಶ ಹೆಚ್ಚಾಗಿರ್ತದೆ ಸಾವಯವ ಕೃಷಿಯಿಂದ ಬೆಳೀತಕ್ಕಂತಹ ಆಹಾರ ಪದಾರ್ಥಗಳು ಅಂತಕ್ಕಂಥದ್ದು. ಓಕೆ, ಮುಂದೆ ನೋಡ್ತಾ ಹೋಗೋಣ.
ಸಾವಯವ ಕೃಷಿ ಯೋಜನೆ ಅಂತಕ್ಕಂಥದ್ದು ಏನಿಲ್ಲ ನೋಡಿದಾರಲ್ಲಿ, ಸಾವಯವ ಕೃಷಿಯನ್ನು ಉತ್ತೇಜಿಸಲು ಕೇಂದ್ರ ಸರ್ಕಾರವು ವಿವಿಧ ರೀತಿಯ ಸಾವಯವ ಕೃಷಿ ಯೋಜನೆಗಳನ್ನು ಪ್ರಾರಂಭಿಸಿದೆ. ಆ ಮೂಲಕ ರೈತರಿಗೂ ಹೆಚ್ಚಿನ ಉತ್ಸಾಹ ಬಂದಿದೆ. ಹತ್ತಿರದ ಕೃಷಿ ಇಲಾಖೆ ಹಾಗೂ ರೈತ ಸಂಪರ್ಕ ಕೇಂದ್ರಗಳಲ್ಲಿ ರೈತರು ಸಾವಯವ ಕೃಷಿ ಯೋಜನೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯಬಹುದು ಅಂತಕ್ಕಂಥದ್ದು. ಇದು ವಿವರಣೆ, ಇಲ್ಲಿವರೆಗೆ ವಿಷಯ ವಿವರಣೆ ಆಯಿತು. ಲಾಸ್ಟಿಗೆ ನಾವೇನು ಮಾಡಬೇಕು, ಇಲ್ಲಿ ಉಪಸಂಹಾರ ಅಂತಕ್ಕಂಥದ್ದು ಬರೀಲೇಬೇಕು. ಆಗ ಕರೆಕ್ಟಾಗಿರ್ತಕ್ಕಂಥ ಉಪಸಂಹಾರ ಇಲ್ಲಿ ಬರಿತಾ ಹೋಗಿ. ಇಲ್ಲಿ ನಾನು ಬರೆದೆ ನೋಡಿ, ಸದ್ಯದ ಪರಿಸ್ಥಿತಿಯನ್ನು ನೋಡಿದರೆ ಮಾನವರು ಭೂಮಿಯ ಮೇಲೆ ತಮ್ಮ ಅಸ್ತಿತ್ವವನ್ನು ದೀರ್ಘಕಾಲ ಉಳಿಸಿಕೊಳ್ಳಬೇಕಾದರೆ ಸಾವಯವ ಕೃಷಿಯನ್ನು ಕಡ್ಡಾಯವಾಗಿ ಅಳವಡಿಸಿಕೊಳ್ಳಬೇಕು ಎಂದರೆ ಅತಿಶಯೋಕ್ತಿಯಲ್ಲ. ನಾವೆಲ್ಲ ಸಾವಯವ ಕೃಷಿಯನ್ನು ಪ್ರೋತ್ಸಾಹಿಸೋಣ, ಭೂಮಿಯನ್ನು ಮುಂದಿನ ಪೀಳಿಗೆ ಉಳಿಸೋಣ ಅಂತಕ್ಕಂಥದ್ದು. ಈ ರೀತಿಯಾಗಿ ನೀವು ಬರೆದಾಗ ಇಲ್ಲಿ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ. ಹಾಗಾದರೆ ಈ ಒಂದು ವಿವರಣೆ ಅಂತಕ್ಕಂಥದ್ದಿಷ್ಟು ಆಯ್ತಾ. ಇಷ್ಟ ಒಂದು ಲೈಕ್ ನೋಡಿ, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank for watching, bye.